ಕೈವಾರ ತಾತಯ್ಯನವರ ಕಾಲಜ್ಞಾನ ಇಂದಿನ ಪೀಳಿಗೆ ಯುವಕರು ಅಧ್ಯಯನ ಮಾಡಬೇಕು ಎಂದು ಬಂಗಾರಪೇಟೆ ತಹಶೀಲ್ದಾರ್ ವೆಂಕಟೇಶಪ್ಪ ಕಿವಿಮಾತುಗಳನ್ನಾಡಿದರು. ಎಂದು ತಾಲೂಕು ಆಡಳಿತ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಸದ್ಗುರು ಶ್ರೀ ಕೈವಾರ ಯೋಗಿ ನಾರಾಯಣ ಯತೀಂದ್ರರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಆಂಧ್ರ ಪ್ರದೇಶದಲ್ಲಿ ವೀರ ಬ್ರಹ್ಮೇಂದ್ರ ರೀತಿಯಲ್ಲಿ ನಮ್ಮಲ್ಲಿ ಕೈವಾರ ತಾತಯ್ಯನವರು ಸಮಾಜದಲ್ಲಿನ ತಾರತಮ್ಯ, ಮೇಲು ಕೀಳು ಭಾವನೆಗಳನ್ನು ವಿರೋಧಿಸಿದ್ರು. ಇಂದಿನ ಯುವ ಪೀಳಿಗೆ ಯೋಗಿ ನಾರಾಯಣ ಯತೀಂದ್ರರ ಬಗ್ಗೆ ಅಧ್ಯಯನ ಮಾಡುವ ಮೂಲಕ ಅವರ ಸಾಹಿತ್ಯದಲ್ಲಿನ ಸಾರವನ್ನ ಮನುಕುಲಕ್ಕೆ ಪಸರಿಸಬೇಕು ಅಂತ ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಬಲಿಜ ಸಮುದಾಯದ ಮುಖಂಡರು ಭಾಗಿಯಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ತಬ್ಧ ಚಿತ್ರಗಳು ಮೆರುಗು ನೀಡಿದ್ವು. ವರದಿ Ilyas Pasha, A B News Kannada, Bangarapete.
ಸ್ವಾಗತವನ್ನು ಬಯಸ್ತಾ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅವರಿಗೆಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಮತ್ತು ಈ ಕಚೇರಿಯ ತಾಲೂಕು ಕಚೇರಿಯ ಎಲ್ಲ ಸಿಬ್ಬಂದಿಯವರಿಗೂ ಸಹ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಂತರ ಈ ಬಂಗಾರಪೇಟೆ ವಾಣಿಜ್ಯ ಸಂಘ ಬಂಗಾರಪೇಟೆ ತಾಲೂಕಿನ ಗೌರವ ಅಧ್ಯಕ್ಷ
ತುಂಬಾ ಕಾರ್ಯಕರ್ತರು ಸರ್ ಇವರು. ಮಗ ಬಸ್ಸಲ್ಲಿದ್ರು, ತೀರ್ಕೊಂಡ್ರು. ಈ ಸಂಘ ಸ್ಥಾಪನೆ ಆಗ್ಬೇಕಾದ್ರೆ ಅವರೇ ಮೂಲ ಕಾರಣ. ಈಗ ದೈವಾಧೀನರಾಗ್ಬಿಟ್ರು ಸರ್, ದೈವಾಧೀನರಾಗ್ಬಿಟ್ರು ಸರ್. ಇವ್ರು ಎಂಬತ್ತೊಂಬತ್ತು ವರ್ಷ ಸರ್. ಸರ್
ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣ.
ತಕ್ಷಣ ನಿಲ್ಸ್ಕೊಂಡ.
ನಮಸ್ಕಾರ. ಶ್ರೀ ಯೋಗಿ ಯತೀಂದ್ರ ಶ್ರೀ ಕೈವಾರ ನಾರಾಯಣ ತಾತಯ್ಯನವರ ಜಯಂತಿಯನ್ನು ಇಂದು ತಾಲೂಕು ಆಡಳಿತದಿಂದ ತಾಲೂಕು ಕಚೇರಿಯಲ್ಲಿ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಒಂದು ದಿನಾಚರಣೆಯ ಸಂದರ್ಭದಲ್ಲಿ ತಮಗೆಲ್ಲ ಎಲ್ಲ.
ಸಮುದಾಯದ ಮುಖಂಡರಿಗೂ ಹಾಗೂ ಈ ಒಂದು ಇಲ್ಲಿ ನೆರೆದಿರ್ತಕ್ಕಂಥ ಸಭಿಕರಿಗೂ ನನ್ನ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆ ಶ್ರೀ ಕೈವಾರ ನಾರಾಯಣ ತಾತಯ್ಯನವರು ವಿಶೇಷ ಏನಂದರೆ, ಇದು ನಮ್ಮದು ಒಂದು ಗಡಿ ಭಾಗ. ಈ ಗಡಿ ಭಾಗದಲ್ಲಿ ಆಂಧ್ರ ಬಾರ್ಡ್ರು ಇದು. ಆಂಧ್ರ ಪ್ರದೇಶದಲ್ಲಿ ನಾನು ಸಣ್ಣ ಬಾಲ್ಯದಿಂದ ಗಮನಿಸಿದಾಗೆ ಒಂದು ವೀರಬ್ರಹ್ಮ ವೀರಬ್ರಹ್ಮಯ್ಯ ಅಂತ ಏನಿದ್ದಾರೆ, ಅವರು ಕಾಲಜ್ಞಾನನ ಹೇಳಿದ್ರು. ಅದು ಅದೇ ಕಾಲಜ್ಞಾನದ ಒಂದು ಸಮಾನ ಒಂದು ನೆಲೆಗಟ್ಟಿನಲ್ಲಿ ನಮ್ಮ ಇದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಅವಿಭಜಿತ ಜಿಲ್ಲೆ ಈ ಭಾಗದಲ್ಲಿ ಕೈವಾರ ಅನ್ನೋ ಪುಣ್ಯಕ್ಷೇತ್ರ ಇದೆ. ಅದು ನಮ್ಮ ಜಿಲ್ಲೆ ಹಿಂದಿನ ಅವಿಭಜಿತ ಜಿಲ್ಲೆಯಲ್ಲೇ ಇದೆ ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಆ ಒಂದು ಕ್ಷೇತ್ರದಲ್ಲಿ ಒಂದು ಕೈವಾರ ನಾರಾಯಣ ತಾತಯ್ಯನವರು ಜನಿಸಿದ್ದು. ಈ ಒಂದು ಭಾಗದಲ್ಲಿ ಅಂದರೆ ಆ ಕಾಲಘಟ್ಟದಲ್ಲಿದ್ದಂಥ ಒಂದು ಸಂಸ್ಕೃತಿ, ಸಮಾಜದಲ್ಲಿದ್ದಂಥ ಒಂದು ಮೇಲು ಕೀಳು, ಈ ತಾರತಮ್ಯಗಳ ಹಿನ್ನೆಲೆಯಲ್ಲಿ ಈ ಥರ ಸಂತರು ಅನ್ನೋರು ಕೆಲವರು ಹುಟ್ಟಿ ಬರ್ತಾರೆ. ಆ ಶತಮಾನಗಳಿಗೆ ಒಬ್ಬೊಬ್ಬರು ಹುಟ್ಟುತ್ತಾರೆ ಅನ್ನೋದು ಒಂದು ಪ್ರತೀತಿ ಇದೆ. ನಮ್ಮ ಕೈವಾರ ನಾರಾಯಣ ತಾತನವರು ಅಂಥ ಒಂದು ಸಂತರು ಅಂತ ನಾನು ಈ ಸಂದರ್ಭದಲ್ಲಿ ಅಭಿಪ್ರಾಯ ಪಡ್ತೀನಿ. ನಾನು ನನ್ನ ಬಾಲ್ಯದಲ್ಲಿ ನಾನು ಇದೇ ಜಿಲ್ಲೆಯವನಾಗಿರ್ ಆಗಿರೋದ್ರಿಂದ ನನ್ನ
ನಾರಾಯಣ ತಾತಯ್ಯನವರ ಜಯಂತಿಯನ್ನ ಶ್ರದ್ಧಾಭಕ್ತಿಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಸರ್ಕಾರ ಸರ್ಕಾರದ ವತಿಯಿಂದ ಸರ್ಕಾರ ಈ ಒಂದು ಉತ್ತಮವಾದಂಥ ದಿನದಂದು ಯೋಗಿ ನಾರಾಯಣ ತಾತಯ್ಯನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಅದೇ ರೀತಿ ಬಂಗಾರಪೇಟೆಯಲ್ಲಿ ನಮ್ಮ ಎಲ್ಲ ಕುಲಬಾಂಧವರು ಸೇರಿ ವಿಜೃಂಭಣೆಯಿಂದ ತಾತಯ್ಯನವರ ಜಯಂತಿಯನ್ನ ಆಚರಣೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ತಾತಯ್ಯನವರು ಸಾವಿರದ ಏಳ್ನೂರ ಇಪ್ಪತ್ತಾರರಲ್ಲಿ ಕೋದಂಡಪ್ಪ ಮತ್ತು ಮುದ್ದಮ್ಮನವರ ಒಂದು ದಂಪತಿಗಳಿಗೆ ಸಾವಿರದ ಏಳ್ನೂರ ಇಪ್ಪತ್ತಾರರಲ್ಲಿ ಜನಿಸಿ ಕೊಂಡಪ್ಪ ಮತ್ತು ಮುದ್ದಮ್ಮ. ಅದೇ ರೀತಿ ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಅವರು ಹಸ್ತಗತರಾಗ್ತಾರೆ. ಸುಮಾರು ನೂರ ಹತ್ತು ವರ್ಷಗಳ ತುಂಬು ಜೀವನವನ್ನ ನಡೆಸಿರ್ತಕ್ಕಂಥವರು ಮತ್ತು ಬಲಜ ಕುಲಬಾಂಧವರಲ್ಲಿ ಹುಟ್ಟಿ ಇವತ್ತು ಏನು ನಾವೆಲ್ಲ ಕುಲಬಾಂಧವರಿದ್ದೀವಿ, ನಮಗೆಲ್ಲರಿಗೂ ಕೂಡ ಒಂದು ಗುರುತನ್ನ ಕೊಟ್ಟಿರ್ತಕ್ಕಂಥ ಮಹಾ ದಾರ್ಶನಿಕರು ಯೋಗಿ ನಾರಾಯಣ ತಾತಯ್ಯನವರಂದ್ರೆ ತಪ್ಪಾಗಲಾರದು. ಇವತ್ತು ತಾತಯ್ಯನವರು ನಮಗೆ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ತಾತಯ್ಯನವರು ನಮ್ಮಂತೆ ಸಾಮಾನ್ಯ ಒಂದು ಕುಟುಂಬದಲ್ಲಿ ಜನಿಸಿ ತುಂಬಾ ಕಷ್ಟವನ್ನ ಅನುಭವಿಸಿ ಜೀವನವನ್ನ ನೆಕ್ಸ್ಟ್.